ನಿಮ್ಮ ಅಭಿಪ್ರಾಯ? ಓಕೆ.
ನವಲಗುಂದ ಕ್ಷೇತ್ರವನ್ನ ಮಾದರಿ ಕ್ಷೇತ್ರವನ್ನ ಮಾಡ್ತೀವಿ ಅಂತ ತಿಳ್ಕೊಂಡು ಹೇಳಿ ಮುಖ್ಯಮಂತ್ರಿಗಳು ಆಶ್ವಾಸನೆ ಕೊಟ್ಟರು. ಅದಕ್ಕೆ ನನ್ನ ಕ್ಷೇತ್ರದ ಜನತೆಯ ಪರವಾಗಿ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ಬೆಣ್ಣೆಹಳ್ಳ ಕಾಮಗಾರಿಗೆ ಎರಡ್ನೂರು ಕೋಟಿ ರೂಪಾಯಿ ಕಾಮಗಾರಿಗೆ ಚಾಲನೆ ಕೊಟ್ಟರು. ನೂರ ಐವತ್ತು ಕೋಟಿ ಕಾಮಗಾರಿಗಳಿಗೆ ಪೂಜೆ ಮತ್ತು ಉದ್ಘಾಟನೆ ಮಾಡ್ತಕ್ಕಂಥ ಕಾರ್ಯಕ್ರಮ ಬಹಳ ಸಂತೋಷ ಆಗಿದೆ, ಸಕ್ಸಸ್ ಆಗಿವಿ. ಇಡೀ ಕ್ಷೇತ್ರದ ಜನ ಜನರ ಜಾತ್ರೆಗೆ ಬಂದಂಗೆ ಬಂದಾರ. ಅದಕ್ಕೆ ನನಗೆ ಭಾಳ ಸಂತೋಷ ಆಗಿದೆ. ನನ್ನ ಕ್ಷೇತ್ರದ ರೈತರಿಗೆ, ಜನರಿಗೆ, ನನ್ನ ಯುವಕ ಸ್ನೇಹಿತರಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಮಾದರಿ
ಇದೊಂದು ಐತಿಹಾಸಿಕ ಕಾರ್ಯಕ್ರಮ. ಉತ್ತರ ಕರ್ನಾಟಕದಾಗ ಬೆಣ್ಣೆಹಳ್ಳದ್ರ ಒಂದು ದೊಡ್ಡದು. ಅದಕ್ಕೆ ಆ ಬೆಣ್ಣೆಹಳ್ಳಕ್ಕೆ ಒಂದು ಪರಿಹಾರ ಕಂಡುಹಿಡಿತಕ್ಕಂಥ ಕೆಲಸವನ್ನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮಾಡ್ಯಾರ. ಅದಕ್ಕೆ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾರೆ.
ಸರ್, ಮಾದರಿ ಮಾದರಿ ಕ್ಷೇತ್ರವನ್ನ ಮಾಡಲಿಕ್ಕೆ ಸಾಕಷ್ಟು ಇನ್ನೂ ಯೋಜನೆ ಕೊಡ್ತಾ ಅಂತ ಹೇಳಿದ್ದಾರೆ ನಿಮಗೆ.
ಕೊಡ್ತಾರೆ ನೋಡಿ, ಮುಖ್ಯಮಂತ್ರಿಗಳು ಸಾರ್ವಜನಿಕವಾಗಿ ಹೇಳ್ಯಾರ ಮಾದರಿ ಕ್ಷೇತ್ರ ಮಾಡಕ್ಕೆ ಹೆಚ್ಚಿನ ಅನುದಾನ ಕೊಡ್ತೀವಿ ಅಂತ. ಅವ್ರು ಇನ್ನೂ ಏನು ಹೇಳಿದ್ರು, ಕೋನರಡ್ಡಿ ನೋಡಿ ಹೆದರ್ತಾರೆ, ಪ್ರೀತಿ ಐತಿ ಅದಕ್ಕೆ ಹೆದರ್ದು ಬೇಡ, ಅದು ಮಾದರಿ ಕ್ಷೇತ್ರ ಮಾಡು ಅಂತ ಹೇಳಿ.
ಎಲ್ಲ ಕ್ಷೇತ್ರದ ಜನತೆಗೆ ಮತ್ತೆ ಧನ್ಯವಾದಗಳು ಹೇಳ್ತೀನಿ.
ಇಲ್ಲ, ನನಗೆ ಇವತ್ತೇನು ಜನರು ಬಂದಾರಲ್ಲ, ನನಗೆ ಆ್ಯಕ್ಚುಲಿ ನಮ್ಮಲ್ಲಿ ಕಡ್ಲಿ ಸುಗ್ಗಿ ಈಗ ಜನರು ಹೊರಗೆ ಬರೋದು ಭಾಳ ಕಡಿಮೆ. ಆ ಕಡ್ಲಿ ಸುಕ್ಕಿ ಏನು ಲೆಕ್ಕಕ್ಕಿಲ್ದಂಗೆ ಬಿಟ್ಟು ಇವತ್ತು ಜನರು ಜನರು ಬಂದಾರಲ್ಲ ಜಾತ್ರೆ ಬಂದಾಗ, ಅದೇ ದೊಡ್ಡ ಸಂತೋಷ ನನಗೆ. ಅವ್ರ ಆಶೀರ್ವಾದ ಎಂಬತ್ತಾರು ಸಾವಿರದ ಒಂದೂರ ತೊಂಬತ್ತೊಂಬತ್ತು ಓಟ್ ಹಾಕಿದ್ರು, ಇಪ್ಪತ್ತೆರಡು ಸಾವಿರದ ಒಂದೂರ ತೊಂಬತ್ತೊಂಬತ್ತು ಲೀಡ್ ಮಾಡಿಕೊಟ್ರ. ಅವ್ರ ಸೇವಾ ಎಷ್ಟು ಮಾಡಿದ್ರು ಕಡಿಮೆ. ಅದಕ್ಕೆ ಅವ್ರಿಗೆ ವಿಶೇಷವಾದಂಥ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಆಗೈತೆ.